Hello everyone, welcome back to my YouTube channel. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ನಾನು ನಮ್ಮ Malnad special ನಾನು ತಿಂಡಿನ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್, ಹಾಗೆ ಒಂದೇ ಸಲ ನಾವು ಹಿಟ್ಟನ್ನು ಮಾಡಿಕೊಂಡ್ರೆ 3 ತಿಂಡಿನ ಮಾಡ್ಕೊಂಡ್ಬಿಡ್ಬೋದು. ಅಷ್ಟು ಈಸಿಯಾಗಿದೆ ಈ ರೆಸಿಪಿ, ಬೇಗನೂ ಕೂಡ ಆಗುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವತ್ತು ನಾನು ಹಲಸಿನ ಹಣ್ಣಿನ ದೋಸೆ ಹಾಗೆ ಹಲಸಿನ ಹಣ್ಣಿನ ಹಿಟ್ಟು ಹಾಗೆ ಹಲಸಿನ ಹಣ್ಣಿನ ಮುಳ್ಕ ಅಥವಾ ಬೋಂಡ ಅಂತ ತಿಳ್ಕೊಬೋದು, ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ. ಇದು ನಮ್ಮ ಮಲೆನಾಡು ಸೈಡಲ್ಲಿ ತುಂಬಾ ಮಾಡ್ತಾರೆ ಈ ತಿಂಡಿನೆಲ್ಲ. ಅದು ಈ ಸೀಸನಲ್ಲಿ ಹಲಸಿನ ಹಣ್ಣು ಜಾಸ್ತಿ ಸಿಗುತ್ತೆ. ಹಾಗಾಗಿ ಬೆಳಿಗ್ಗೆ ಟಿಫನಿಗೂ ಕೂಡ ಅದನ್ನೇ ಮಾಡ್ಕೊಳ್ತಿರ್ತಾರೆ, ಹಲಸಿನ ಹಣ್ಣಿನ ದೋಸೆ ಅಥವಾ ಹಲಸಿನ ಹಣ್ಣಿನ ಹಿಟ್ಟು. ಇವಾಗ ನಾನು ಒಂದೇ ಹಿಟ್ಟು ರುಬ್ಕೊಂಡು ಅದರಲ್ಲಿ 3 ತಿಂಡಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಲಸಿನ ಹಣ್ಣಿನ ಕಟ್ ಮಾಡಿಬಿಟ್ಟು ಅದನ್ನು ಬಿಡಿಸಿ ಇಟ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಹಲಸಿನ ಹಣ್ಣನ್ನು ಬಿಡಿಸಿ ಇಟ್ಕೊಂಡ್ಬಿಡಬೇಕು, ಎಲ್ಲ ಪೀಸ್ ಪೀಸ್ ಮಾಡಿಬಿಟ್ಟು. ಅದಾದಮೇಲೆ ನಾನು ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೀನಿ ಮೊದಲೇಕೇ. ಒಂದು ಅರ್ಧ ಗಂಟೆ ಮುಂಚೆ ಇಲ್ಲ 1 ಗಂಟೆ ಮುಂಚೆ ನೆನೆಸಿಟ್ಕೊಂಡ್ರೆ ಸಾಕು. ಅಕ್ಕಿ ತೊಗೊಂಡು ನೆನೆಸಿಟ್ಕೊಂಡಿರೋದು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಎಷ್ಟು ಮಾಡ್ತಾಯಿದ್ದೀರೋ ಅಷ್ಟಕ್ಕೆ. ನಾನಿಲ್ಲಿ 3 ತಿಂಡಿ ಮಾಡ್ತಿರೋದ್ರಿಂದ ಇಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಒಂದು 2-3 ಸಲ ವಾಶ್ ಮಾಡಿಬಿಟ್ಟು ನೀರು ಹಾಕಿ ನೆನೆಸಿಟ್ಬೇಕು. ಇನ್ನೊಂದು 1 ಗಂಟೆ ಇಲ್ಲ ಅರ್ಧ ಗಂಟೆ ಸಾಕು. ಅದು ನೆಂದಾದಮೇಲೆ ನಾವು ಇವಾಗ ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾನು 3 ಸಲ ರುಬ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಇತ್ತಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಮೊದಲಿಗೆ ಅಕ್ಕಿನ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಹಾಗೆಯೇ ಹಲಸಿನ ಹಣ್ಣು. ಅದಾದಮೇಲೆ ರುಬ್ಕೋಬೇಕು, ಹಾಗೇ ನೀರು ಕೂಡ ಹಾಕಬಾರ್ದು, ಹಾಗೇ ರುಬ್ಕೋಬೇಕು. ಇವಾಗ ರುಬ್ಕೊಂಬಿಟ್ಟು ಇವಾಗ ನೋಡಿ ಈ ಥರ ಆಗಿದೆ. ಇವಾಗ ಅದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಕಪ್ಪು ಬೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ ನಾವು, ಹಾಗಾಗಿ ಕಾಫಿಗೂ ಕೂಡ ಕಪ್ಪು ಬೆಲ್ಲನೇ ಹಾಕೋದು, ಬಿಳಿ ಬೆಲ್ಲ ಕೂಡ ಹಾಕ್ಕೋಬೋದು. ನಾನು ಕಪ್ಪು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಬೆಲ್ಲ ಕೂಡ ಹಾಕ್ಕೊಂಡು ಸ್ವೀಟ್ನೆಸ್ಸಿಗೆ ಹಾಗೆಯೇ 2 ಏಲಕ್ಕಿನ ಹಾಕ್ಕೊಳ್ತಿರೋದು. ಇಷ್ಟನ್ನು ಹಾಕ್ಕೊಂಡು ಮತ್ತೆ ರುಬ್ಕೋಬೇಕು, ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು, ಪೇಸ್ಟ್ ರೀತಿಯಲ್ಲಿ ಆಗಬೇಕು, ದಪ್ಪ ಇರಬಾರ್ದು. ಈ ಥರ ರುಬ್ಕೊಬೇಕು. ನೋಡಿ ಇವಾಗ ಈ ಥರ ಆಗಿದೆ. ಇವಾಗ ನಾನು ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ 3 ತಿಂಡಿ ಮಾಡ್ತಿರೋದ್ರಿಂದ 3 ಸಲಿನೂ ಬೇರೆ ಬೇರೆ ಥರನೇ ರುಬ್ಕೊಳ್ತಾ ಇರೋದು. ಸೇಮ್ ಹಿಟ್ಟೆ, ಆದರೆ ಮಿಕ್ಸಿ ಜಾರಿಗೆ ತುಂಬ ಆಗಿಬಿಡುತ್ತೆ ಅಂದ್ಬಿಟ್ಟು 3 ಸಲ ರುಬ್ಕೊಂಡಿರೋದಷ್ಟೇ. ಈ ಥರ ಹಿಟ್ಟು ಮಾಡಿಕೊಂಡ್ರೆ ಹಲಸಿನ ಹಣ್ಣಿನ ದೋಸೆ ಕೂಡ ಮಾಡ್ಕೊಬೋದು, ಹಾಗೆ ಹಲಸಿನ ಹಣ್ಣಿನ ಹಿಟ್ಟು ಕೂಡ ಮಾಡ್ಕೋಬೋದು, ಅಥವಾ ಇಡ್ಲಿ ಕೂಡ ಮಾಡ್ತಾರೆ ಇದೇ ಥರ ಹಿಟ್ಟು ಮಾಡಿಕೊಂಡು. ನೀವು ಇಡ್ಲಿ ಕೂಡ ಮಾಡ್ಕೋಬೋದು, ಇಡ್ಲಿ ಪಾತ್ರೆಗೆ ಹಾಕಿಬಿಟ್ಟು ಹೆಂಗೆ ನಾವು ಇಡ್ಲಿ ಮಾಡ್ಕೊಳ್ತೀವಿ ಅದೇ ಥರ. ಇಲ್ಲ ಅಂದರೆ ಹಲಸಿನ ಹಣ್ಣಿನ ಮುಳ್ಕ ಅಂತ ಹೇಳ್ತೀವಿ ನಾವು, ಅಂದರೆ ಬೋಂಡದ ಥರ ಮಾಡ್ಕೊಳ್ಳೋದು ನಾವು ಮುಳ್ಕ ಅಂತ ಹೇಳ್ತೀವಿ, ಆ ಥರನೂ ಕೂಡ ಮಾಡ್ಕೋಬೋದು. ಇವಾಗ ನಾನು ಈ ಥರ ಎಲ್ಲ ರುಬ್ಕೊಂಡು ಎಲ್ಲ ಸಲಿನೂ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಸೈಡಲ್ಲಿ.
ನಾವು ಬೋಂಡ ಮಾಡ್ತೀವಲ್ವ, ಜಾಸ್ತಿ ತೆಳ್ಳಗೇನು ರುಬ್ಕೊಳ್ಳೋದು ಬೇಡ, ಸ್ವಲ್ಪ ದಪ್ಪನೇ ಇರಲಿ, ಹಾಗೆ ರುಬ್ಕೋಬೇಕು. ಆಮೇಲೆ ನಾವು ಹಲಸಿನ ಹಣ್ಣಿನ ಹಿಟ್ಟು ಮಾಡ್ಕೊಳ್ತಿದ್ದೀವಲ್ಲ, ಅದಕ್ಕೆ ನೀವು ಈ ಥರ ಮಾಡಿಕೊಂಡ್ರೂ ಆಗುತ್ತೆ, ಅದ್ರ ಬದಲು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೂ ಕೂಡ ಆಗುತ್ತೆ. ಇಲ್ಲಾಂದರೆ ಇದೇ ಥರ ಪ್ಲೇನಾಗೆ ಮಾಡ್ಕೋಬೋದು. ನಿಮಗೆ ಕಾಯಿ ತುರಿ ಇಷ್ಟ ಅಂದರೆ ಕಾಯಿ ತುರಿನ ಅದಕ್ಕೆ ಹಾಕ್ಕೊಬೋದು. ಇವಾಗ ಎಲ್ಲನೂ ರುಬ್ಕೊಂಡಾಗಿದೆ. ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಟ್ಟು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಗೋಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ನೀವು ಬೆಲ್ಲ ಕೂಡ ಅಷ್ಟೇ, ಹಲಸಿನ ಹಣ್ಣು ಜಾಸ್ತಿ ಸ್ವೀಟ್ ಇತ್ತು ಅಂದರೆ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಲಸಿನ ಹಣ್ಣು ಏನಾದರೂ ಸ್ವೀಟ್ ಇಲ್ಲ ಅಂದರೆ ಜಾಸ್ತಿ ಹಾಕ್ಕೋಬೇಕಾಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಲಸಿನ ಹಣ್ಣು ಸ್ವೀಟ್ನೆಸ್ಸೇ ಜಾಸ್ತಿ ಇರುತ್ತೆ. ಇವಾಗ ರುಬ್ಬಾಗಿದೆ. ರುಬ್ಬಾಗಿದ ತಕ್ಷಣ ನಾವು ಬೋಂಡ ಕೂಡ ಮಾಡ್ಕೋಬೋದು. ಅಂದರೆ ಮುಳ್ಕ ಅಂತ ಹೇಳಿದ್ನಲ್ಲ, ಇವಾಗ ಅದನ್ನೇ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಎಣ್ಣೆ ಕೂಡ ಕಾಯೋಕೆ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು ನೀವು. ಇವಾಗ ಎಣ್ಣೆ ಕಾದಾದಮೇಲೆ ಬೋಂಡದ ರೀತಿಯಾಗೆ ಹಾಕ್ಕೊಳ್ಬೇಕು. ಸ್ವಲ್ಪ ಸಣ್ಣ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ದಪ್ಪ ಹಾಕ್ಕೊಳ್ಳೋಕೆ ಹೋಗಬಾರ್ದು. ಕೈಯಲ್ಲಿ ಕೂಡ ಹಾಕೋಬೋದು, ಇಲ್ಲ ಸ್ಪೂನ್ ಏನಾದರೂ ಯೂಸ್ ಮಾಡಿಕೊಂಡು ಕೂಡ ಹಾಕೋಬೋದು. ಚಿಕ್ಕ ಚಿಕ್ಕದಾಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗೂ ಬೇಕು ಅಂದರೂ ಕೂಡ ಹಾಗೆ ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ನಾ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ಇವಾಗ ಬೋಂಡ ಕೂಡ ಎಲ್ಲ ಚಿಕ್ಕ ಚಿಕ್ಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಲೋ ಫ್ಲೇಮಲ್ಲೇ ಸ್ವಲ್ಪ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ನೋಡಿ, ನಾನು ಕೂಡ 2 ಸಲ ಹಾಕ್ಕೊಂಡಿದ್ದೀನಿ. ಉಳಿದಿದ್ದು ಹಾಗೆ ಇಟ್ಟಿರ್ತೀವಿ, ನಾಳೆ ಯಾವಾಗಾದರೂ ಹಾಕೋಬೋದು ಬಿಸಿ ಬಿಸಿಯಾಗಿ ಅಂತ. ಇವಾಗ 3 ತಿಂಡಿ ಮಾಡ್ತಿರೋದಲ್ವ, ಹಾಗಾಗಿ ಸಾಕು ಅಂತ ಇವಾಗ 2 ದೊಬ್ಬೆ ಮಾಡ್ಕೊಂಡಿರೋದಷ್ಟೇ. ಈ ಥರ ಒಂದ್ಸಲಿ ಮಾಡಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹಲಸಿನ ಹಣ್ಣಿನ ಮುಳ್ಕ ರೆಡಿ ಆಯಿತು, ನೀವು ನೋಡ್ತಿರ್ಬೋದು. ಇವಾಗ ರಾತ್ರಿಗೆ ಇನ್ನೂ ಹಲಸಿನ ಹಣ್ಣಿನ ಹಿಟ್ಟು ರೆಡಿ ಮಾಡ್ತಾ ಇರೋದು. ಇವಾಗ ರಾತ್ರಿ ಆಗಿದೆ, ಅದು ಸಂಜೆ ಮಾಡಿ ತಿಂದಾಯಿತು. ಇವಾಗ ರಾತ್ರಿಗೆ ಹಲಸಿನ ಹಣ್ಣಿನ ಹಿಟ್ಟು ಮಾಡ್ತಾ ಇರೋದು. ಇವಾಗ ಹಲಸಿನ ಹಣ್ಣಿನ ಹಿಟ್ಟು ಹೆಂಗೆ ಮಾಡೋದು ಅಂತ ಹೇಳಿದ್ರೆ, ಸೇಮ್ ಅವಾಗಲೇ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಬಾಳೆ ಎಲೆ ತೊಗೊಂಬಂದಿದ್ದೀವಿ ನಾವು. ಬಾಳೆ ಎಲೆಲೇ ಮಾಡೋದು ಹಲಸಿನ ಹಣ್ಣು ಹಿಟ್ಟು. ಹಲಸಿನ ಹಣ್ಣು ಕೊಟ್ಟೆ ಅಂತಲೂ ಕೂಡ ಹೇಳ್ತಾರೆ ಕೆಲವರು. ಇವಾಗ ಬಾಳೆ ಎಲೆನ ಕಾಯಿಸ್ಕೊಬೇಕು. ಒಲೆಯಲ್ಲಿ ಕಾಯಿಸ್ಕೊಂಡಿದ್ದೀವಿ ಅಂದರೆ ಅದು ಒಡೆದೋಗ್ಬಾರ್ದು, ಹಾಗಾಗಿ ಕಾಯಿಸ್ಕೊಂಡಿರೋದು. ಇವಾಗ ಬಾಳೆ ಎಲೆ ಸ್ವಲ್ಪ ಎರಡು ಸೈಡು ಕಾಯಿಸ್ಕೊಂಡಾದಮೇಲೆ ಇವಾಗ ನಾವು ಹಿಟ್ಟು ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋದು. ತೋರಿಸ್ತಾ ಇದ್ದೀನಿ ನೋಡಿ ಹೆಂಗೆ ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಒಂದು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಕ್ಲೀನಾಗಿ ಮಧ್ಯ ಹಾಕ್ಕೊಂಡ್ಬಿಟ್ಟು ಫುಲ್ ಕ್ಲೋಸ್ ಮಾಡಿ ಇಡೋದಷ್ಟೇ. ಎಲ್ಲನೂ ಇದೇ ಥರ ಮಾಡ್ಕೊಳ್ಳೋದು. 4 ಸೈಡನ್ನು ಫೋಲ್ಡ್ ಮಾಡ್ಕೋಬೇಕು ಕ್ಲೀನಾಗಿ, ಅದೇನು ಬಿಚ್ಚೋಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಕ್ಲೀನಾಗಿ ಫಸ್ಟ್ ಟೈಮ್ ಮಾಡೋರಿಗೆ ಗೊತ್ತಾಗೋದಿಲ್ಲ. ಈ ಥರ ಕ್ಲೀನಾಗಿ ಮಡ್ಚಿಬಿಟ್ಟು ಕಡುಬಿನ ಪಾತ್ರೆ ಬರುತ್ತೆ ನಮ್ಮ ಸೈಡಲ್ಲಿ, ಕಡುಬೆಲ್ಲ ಮಾಡ್ತೀವಲ್ಲ ಅದರಲ್ಲೇ ನಾವು ಬೇಯಿಸ್ಕೊಳ್ಳೋದು. ಇಡ್ಲಿ ಪಾತ್ರೆಲಿ ಕೂಡ ಬೇಯಿಸ್ಕೊಬೋದು. ಇವಾಗ ಕಡುಬಿನ ಪಾತ್ರೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಕೆಳಗೆ ಅದನ್ನು ಲಿಡ್ ಇಟ್ಬಿಟ್ಟು ಅದ್ರ ಮೇಲೆ ಹಲಸಿನ ಹಣ್ಣು ಹಿಟ್ಟು ಮಾಡ್ಕೊಂಡಿದ್ವಲ್ಲ, ಅದನ್ನು ಬಾಳೆ ಎಲೆಗೆ ಹಾಕಿ ಒಂದೊಂದೇ ಎಲ್ಲನೂ ಕ್ಲೀನಾಗಿ ಇಟ್ಬಿಡಬೇಕು. ಇಟ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ರೆ ಹಲಸಿನ ಹಣ್ಣಿನ ಹಿಟ್ಟು ರೆಡಿನೇ ಆಗೋಗುತ್ತೆ. ರಾತ್ರಿಯೇ ನಾವು ಮಾಡ್ತಾ ಇರೋದು. ಇವಾಗ ರಾತ್ರಿ ಮಾಡಿಬಿಟ್ಟು ರಾತ್ರಿ ತಿನ್ನಲ್ಲ, ಬೆಳಿಗ್ಗೆ ತಿಂತೀವಿ. ಕ್ಲೀನಾಗಿ ಚೆನ್ನಾಗಾಗಿರುತ್ತೆ ತಣ್ಣಗಾಗಿ. ಇನ್ನು ನಾನು ಇದು ಬೆಳಿಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಆಲ್ಮೋಸ್ಟ್ ಹಲಸಿನ ಹಣ್ಣು ಹಿಟ್ಟು ಹೆಂಗೆ ಮಾಡೋದು ಅಂತ ಹೇಳಿದ್ರೆ, ರಾತ್ರಿನೇ ಈ ಥರ ಮಾಡಿಬಿಟ್ಟು ಕಡ್ಬಿನ ಪಾತ್ರೆಯಲ್ಲಿ ಕ್ಲೋಸ್ ಮಾಡಿರ್ತಾರೆ. ಜಾಸ್ತಿ ಒಲೆಯಲ್ಲೇ ಅಡುಗೆ ಮಾಡೋದಲ್ವ ಈ ಸೈಡು, ಹಂಗೆ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಚೆನ್ನಾಗಿ ಬೆಂದಿರುತ್ತೆ, ಬೆಳಿಗ್ಗೆ ತಿಂತಾರೆ ಆ ಥರ. ಇವಾಗ ಬಾಳೆ ಎಲೆ ತೆಗೆದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಾಗಿದೆ. ಅದಕ್ಕೆ ಸ್ವಲ್ಪ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು, ತುಂಬಾ ಈಸಿ ಇದೆ. ಇದನ್ನು ಕೂಡ ಇಡ್ಲಿ ಪಾತ್ರೆಲಿ ಮಾಡ್ಕೋಬೋದು, ನಿಮ್ಮ ಕಡವಿನ ಪಾತ್ರೆನೇ ಬೇಕು ಅಂತ ಏನೂ ಇಲ್ಲ. ಹಾಗೆಯೇ ಇದೇ ಹಿಟ್ಟಲ್ಲಿ ದೋಸೆ ಕೂಡ ಇವಾಗ ರೆಡಿ ಮಾಡ್ಕೊಳ್ತಿರೋದು. ಹಂಚನ್ನು ಕಾಯೋಕೆ ಇಟ್ಬಿಟ್ಟು ನಾರ್ಮಲಾಗಿ ನಾವು ದೋಸೆ ಹೆಂಗೆ ಮಾಡ್ಕೊಳ್ತೀವೋ ಅದೇ ಥರ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ದೋಸೆ ನಾವು ಮಾಡ್ತೀವಲ್ಲ ಅದೇ ಥರ ದೋಸೆನ ಮಾಡ್ಕೊಳ್ಳೋದು. ಮೇಲೆ ಸ್ವಲ್ಪ ಮತ್ತೆ ಎಣ್ಣೆ ಹಾಕ್ಕೊಂಡು ಎರಡು ಕಡೆಯೂ ಕಾಯಿಸ್ಕೊಂಡ್ರೆ ದೋಸೆ ಕೂಡ ರೆಡಿ ಆಗಿಬಿಟ್ಟಿರುತ್ತೆ. ದೋಸೆ ಕೂಡ ಹಾಗೇ ತಿನ್ಕೊಬೋದು, ಸೈಡಿಗೆ ಏನು ಬೇಕು ಅಂತಲೂ ಇಲ್ಲ, ಹಾಗೇ ತಿನ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಒಂದೇ ಹಿಟ್ಟಲ್ಲಿ ಎಷ್ಟೆಲ್ಲ ತಿಂಡಿ ಮಾಡ್ಬೋದು, ಇನ್ನೂ ತುಂಬ ಮಾಡ್ಬೋದು. ಇಡ್ಲಿ ಮಾಡ್ಕೋಬೋದು, ಈ ಥರ ಎಲ್ಲ ಬೇರೆ ಬೇರೆ ತಿಂಡಿ ಎಲ್ಲ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನಷ್ಟು ವಿಡಿಯೋಗಾಗಿ. ಯಾರೆಲ್ಲ ಈ ರೆಸಿಪಿನ ಟ್ರೈ ಮಾಡಿಲ್ವೋ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಹೇಳ್ತೀರಾ ತುಂಬಾ ಚೆನ್ನಾಗಿತ್ತು ಅಂತ. ಹಾಗೆಯೇ ಇವತ್ತಿನ ವೀಡಿಯೋ ಕೂಡ ಇಷ್ಟೇ ಸಿಂಪಲಾಗಿತ್ತು. ಒಂದೇ ಹಿಟ್ಟಲ್ಲಿ ಮೂರು ಥರ ಹೆಂಗೆ ತಿಂಡಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Thank you for watching.